ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ರಕ್ಷಾಬಂಧನದ ಶುಭಾಶಯಗಳು. ಬಾಂಧವ್ಯವನ್ನು ಬೆಸೆಯುವ ಹಬ್ಬ, ಪರಸ್ಪರ ಸಹೋದರತ್ವ ರಕ್ಷಣೆಯ ಭರವಸೆ ನೀಡುವ ಹಬ್ಬವೇ ರಕ್ಷಾಬಂಧನ. ಭಾರತದಲ್ಲಿ ಸಹೋದರ ಮತ್ತು ಸಹೋದರಿಯ ನಡುವಿನ ಬಾಂಧವ್ಯವನ್ನು ಬಲಪಡಿಸುವ ಹಬ್ಬವಾಗಿದೆ ಈ ರಕ್ಷಾಬಂಧನ. ರಕ್ಷಾಬಂಧನ ರಕ್ಷೆ ಮತ್ತು ಬಂಧನ ಅನ್ನುವ ಎರಡು ಪದಗಳಿಂದ ಕೂಡಿದೆ. ರಕ್ಷೆ ಅಂದರೆ ರಕ್ಷಣೆ, ಹಾಗೆ ಬಂಧನ ಅಂದರೆ ಸಂಬಂಧ, ಬಾಂಧವ್ಯ. ಸಹೋದರ ಸಹೋದರಿಯರ ನಡುವಿನ ಪ್ರೀತಿ ಮತ್ತು ಬಂಧದ ಪ್ರತೀಕವಾಗಿದೆ. ಒಂದು ಕಡೆ ಸಹೋದರ ತನ್ನ ಸಹೋದರಿಯನ್ನು ನೋಡಿಕೊಳ್ಳೋದಾಗಿ ಮತ್ತು ತನ್ನ ಜೀವನ ಪರ್ಯಂತ ಅವಳನ್ನು ರಕ್ಷಿಸುವುದಾಗಿ ಭರವಸೆ ನೀಡ್ತಾನೆ. ಮತ್ತೊಂದು ಕಡೆ ಸಹೋದರಿ ತನ್ನ ಸಹೋದರನಿಗೆ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ರಕ್ಷಾಬಂಧನ ಹಬ್ಬಕ್ಕೆ ಕೃಷ್ಣ ಮತ್ತು ದ್ರೌಪದಿಯ ಕತೆ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತದೆ. ಒಂದಿನ ಕೃಷ್ಣ ಗಾಳಿಪಟವನ್ನು ಹಾರಿಸುವಾಗ ಅವನ ಬೆರಳಿಗೆ ಗಾಯವಾಯಿತು. ಆ ಸಮಯದಲ್ಲಿ ದ್ರೌಪದಿ ಅಲ್ಲಿದ್ಲು. ಹಾಗೆ ಅವಳ ಸೀರೆಯ ಒಂದು ಭಾಗವನ್ನು ಹರಿದು ಕೃಷ್ಣನ ಗಾಯಕ್ಕೆ ಕಟ್ತಾಳೆ. ಈ ಘಟನೆಯಿಂದ ಬಹಳ ಪ್ರಭಾವಿತನಾದ ಕೃಷ್ಣ ದ್ರೌಪದಿಗೆ ಯಾವಾಗಲೂ ಸಹಾಯ ಮಾಡುವ ಭರವಸೆಯನ್ನು ನೀಡ್ತಾನೆ. ವರ್ಷಗಳ ನಂತರ ಕೌರವರು ದ್ರೌಪದಿಯನ್ನು ಅವಮಾನಿಸಲು ಪ್ರಯತ್ನಿಸಿದಾಗ ಕೃಷ್ಣ ತನ್ನ ಮಾತಿನಂತೆ ನಡೆದುಕೊಂಡು ದ್ರೌಪದಿಯನ್ನು ರಕ್ಷಿಸ್ತಾನೆ. ಅವಳಿಗೆ ಅಂತ್ಯವಿಲ್ಲದ ಸೀರೆಗಳನ್ನು ಕರುಣಿಸ್ತಾನೆ. ಇದು ಕೂಡ ರಕ್ಷಾಬಂಧನ ಆಚರಣೆಗೆ ಕಾರಣವಾದ ಕತೆಗಳಲ್ಲಿ ಒಂದು ಅಂತ ಅನ್ಬಹುದು. ಇನ್ನು ದಂತಕಥೆಗಳ ಪ್ರಕಾರ ಅಲೆಕ್ಸಾಂಡರ್ ಭಾರತದ ಮೇಲೆ ದಂಡೆತ್ತಿ ಬಂದಾಗ ಅವನನ್ನು ಧೈರ್ಯದಿಂದ ಎದುರಿಸಿದವನು ಪೋರಸ್. ಆಗ ಅವರಿಬ್ಬರ ನಡುವೆ ಯುದ್ಧ ಆರಂಭಗೊಳ್ತು. ಇದೇ ಸಮಯದಲ್ಲಿ ಅಲೆಕ್ಸಾಂಡರ್ನ ಪತ್ನಿ ರೊಕ್ಸಾನಾಳು ಪೋರಸ್ಗೆ ಒಂದು ಪವಿತ್ರ ದಾರವನ್ನು ಅಂದರೆ ರಾಖಿಯನ್ನು ಕಳಿಸಿದ್ಲು. ಅದರ ಜೊತೆಗೆ ಒಂದು ಮನವಿಯೂ ಇತ್ತು. ತನ್ನ ಪತಿಯನ್ನು ಕೊಲ್ಲದಿರುವಿಕೆ ಅಂತ ಕೇಳಿಕೊಂಡಂಥ ಮನವಿಯಾಗಿತ್ತು. ಮುಂದೆ ನಡೆಯುವ ಯುದ್ಧದಲ್ಲಿ ಪೋರಸ್ ಅಲೆಕ್ಸಾಂಡರ್ನನ್ನು ಕೊಲ್ಲದೆ ಉಳಿಸ್ತಾನೆ. ಇದಕ್ಕೆ ಕಾರಣ ಆತನ ಕೈಯಲ್ಲಿ ಆತ ಕಟ್ಟಿಕೊಂಡಿದ್ದ ರಾಖಿ ಅವನನ್ನು ತಡೆದು ನಿಲ್ಲಿಸಿತ್ತು. ರಕ್ಷಾಬಂಧನ ಪವಿತ್ರವಾದ ಬಾಂಧವ್ಯದ ಸಂಕೇತ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು.